ಜೀವ ಕೈಯಲ್ಲಿ ಹಿಡಿದು ಮಕ್ಕಳೊಂದಿಗೆ ಸೇತುವೆ ದಾಟುವ ಸ್ಥಿತಿ ಬಂದಿದೆ. ಕಳೆದ ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ರಾಜ್ಯ ಹೆದ್ದಾರಿ ಬಂದ್ ಮಾಡಲಾಗಿದೆ. ತಾತ್ಕಾಲಿಕ ಸೇತುವೆ ಕೊಚ್ಚಿ ಹೋದ ಹಿನ್ನೆಲೆ ಸಂಚಾರ ಬಂದ್ ಮಾಡಲಾಗಿದ್ದು, ಸಿಂಧನೂರು ಮೂಲಕ ಕಲಬುರಗಿ ಬೀದರ್ಗೆ ಹೋಗುವ ರಾಜ್ಯ ಹೆದ್ದಾರಿ ಬಂದ್ ಮಾಡಲಾಗಿದೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಲ್ಲೂರು ಬಳಿ ತಾತ್ಕಾಲಿಕ ಸೇತುವೆ ಕೊಚ್ಚಿ ಹೋಗಿದೆ. ಮಂದಗತಿಯ ಸೇತುವೆ ಕಾಮಗಾರಿಯೇ ಘಟನೆಗೆ ಕಾರಣ ಅಂತ ಸಾರ್ವಜನಿಕರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಒಂದೇ ತಿಂಗಳಲ್ಲಿ ಎರಡು ಬಾರಿ ಕೊಚ್ಚಿ ಹೋ ಒಂದೇ ತಿಂಗಳಲ್ಲಿ ಎರಡು ಬಾರಿ ಈ ತಾತ್ಕಾಲಿಕ ಸೇತುವೆ ಕೊಚ್ಚಿ ಹೋಗಿದೆ. ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ಹಳ್ಳಕ್ಕೆ ಅಪಾರ ನೀರು ಹರಿದು ಬಂದಿದೆ. ಬೆಳಗ್ಗೆ ಐದರಿಂದ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿರುವಂತದ್ದು. ಸೇತುವೆ ಎರಡು ಬದಿ ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ವಾಹನಗಳು ನಿಂತಿರುವ ದೃಶ್ಯವೂ ಕೂಡ ಸೆರೆಯಾಗಿದೆ.
ದಾಗ ಸಂಪೂರ್ಣವಾಗಿ ಕೆಲಸ ಮುಗಿಯುವಂತದ್ನ ಈ ಗುತ್ತಿಗೆದಾರರು ಆರು ತಿಂಗಳಾದ್ರೂ ಇದನ್ನ ಕೆಲಸ ಮಾಡಿಲ್ಲ. ಒಂದು ಭಾಗ. ಎರಡನೇ ಭಾಗ, ಇಲ್ಲಿ ನೀರು ಹೆಚ್ಚು ಬರುತ್ತಿದ್ದು ಈ ನಾಲೆಗೆ ಮತ್ತು ಕಲ್ಲೂರು ನಡುವೆ ಬರ್ತಕ್ಕಂತ ಏನು ಇದೇ ಇದೆ ಬ್ರಿಡ್ಜ್ ಏನಿದೆ, ಇದು ಎರಡನೇ ತಿಂಗಳದೊಳಗೆ ಮುಗಿಸ್ಬೋದು. ಆದ್ರೂ ಸಹಿತವಾಗಿ ಇಲ್ಲಿ ನೀರಿನ ಪ್ರಮಾಣ ಹೆಚ್ಚು ಬರ್ತಿದ್ರು ಕೂಡ ಒಂದೂವರೆ ತಿಂಗಳಿಂದ ಇಲ್ಲಿ ದಿನನಿತ್ಯ ಕೆಲಸ ಮಾಡ್ತಾ ಇದ್ರು, ನೀರು ಬಂದು ಬಂದು ಕೊಚ್ಚಿ ಹೋಗ್ತಾ ಇದ್ರು, ಇನ್ನು ಒಂದು ನಾಲ್ಕು ಪೈಪ್ಗಳನ್ನ ಹೆಚ್ಚಿಗೆ ಹಾಕಿದ್ರೆ ಒಳಗಡೆ ಕೆಲಸ ಸ್ವಲ್ಪ ಲೇಟ್ ಆದ್ರೂ ಚಿನ್ನ ಚಂದ ಪರವಾಗಿಲ್ಲ. ಇನ್ನು ಒಂದು ನಾಲ್ಕು ಪೈಪ್ಗಳನ್ನ ಹೆಚ್ಚಿಗೆ ಜೋಡಿಸ್ಬಿಟ್ರೆ ಈ ಈ ವಾತಾವರಣ ನಿರ್ಮಾಣ ಆಗೋದಿಲ್ಲ. ಇವತ್ತು ನೋಡಿ, ಇವತ್ತು ಬೆಳಗ್ಗೆಲಿಂದ ಮುಂಜೆ ಬೆಳಗ್ಗೆ ಮುಂಜಾನೆ ಐ ಮೂರು ಗಂಟೆಯಿಂದ ಇಲ್ಲಿವರೆಗೆ ಹಳ್ಳ ಕಟ್ಟಿದೆ. ಬಸ್ಸು ಹೋಗ್ತಾ ಇಲ್ಲ, ಲಾರಿಗಳು ಹೋಗ್ತಾ ಇದ್ದಲ್ಲ, ಓನ್ಲಿ ಸೈಕಲ್ ಮೋಟರ್ ಅದು ಇದ್ದು ಬಿದ್ದು ಇದ್ದು ಬಿದ್ದು ಹೋಗ್ತಾ ಇದ್ದಾವೆ. ಬೇರೆ ಬೇರೆ ವಾಹನಗಳು ಇವತ್ತು ಚಲನೆ ಇಲ್ಲ. ಆದ್ದರಿಂದ ಜನಪ್ರತಿನಿಧಿಗಳು ಗುತ್ತಿಗೆದಾರರಿಗೆ ಒತ್ತಡ ಮಾಡಿ ಒಂದ್ ಸ್ವಲ್ಪ ಲೇಟ್ ಆದ್ರೂ ಚಿಂತಿಲ್ಲ, ಇಮಿಡಿಯೇಟ್ ಆಗಿ ಪೈಪ್ಗಳನ್ನ ಹೆಚ್ಚಿಗೆ ಜೋಡಿಸಂತೇಳಿ ನಾವು ಈ ಸಾರ್ವಜನಿಕವಾಗಿ ಒತ್ತಾಯ ಮಾಡ್ತೇವೆ. ಪ್ರಮುಖವಾಗಿ ಈ ರಸ್ತೆ ಹೆದ್ದಾರಿ ರಸ್ತೆ, ಈ ರಸ್ತೆ ಹೆದ್ದಾರಿ ರಸ್ತೆ, ಹೆದ್ದಾರಿ ರಸ್ತೆಯನ್ನ ಇವರು ಗುತ್ತಿಗೆದಾರರು ಇಷ್ಟು ನಿರ್ಲಕ್ಷ್ಯತನದಿಂದ ಇವರು ಈ ಬೇಜವಾಬ್ದಾರಿಯಿಂದ ಇಲ್ಲಿ ಕೆಲಸ ಮಾಡ್ತಾರಂತಂದ್ರೆ ನಮಗೆ ಬಹಳ ಆಶ್ಚರ್ಯ ಆಗತ್ತಾ. ಅದಕ್ಕೆ ಗುತ್ತಿಗೆದಾರರು ಯಾರಿದಾರೋ ಅವರು ನಮಗೆ ಹೆಸರು ಗೊತ್ತಿಲ್ಲ. ಆ ಗುತ್ತಿಗೆದಾರರು ಏನು ಬಿಜಾಪುರದಾಗ ಇದ್ದಾರೋ ಏನು ನರುಗು ಇದು ಆ ಎಲ್ಲಿ ಬೀದರ್ದಾಗ ಇದಾರೆ ಅಂತ ಕೇಳಿದ್ದೆ. ಅವ್ರು ಇಮಿಡಿಯೇಟ್ ಆಗಿ ಬೀದರ್ಲಿಂದ ಬಂದು ನೋಡಿ ತಕ್ಷಣವಾಗಿ ಕೆಲಸ ಮಾಡಿಕೊಡಬೇಕು, ಹೆದ್ದಾರಿ ದಾರಿಯನ್ನ ಸುರಕ್ಷಿತವಾಗಿ ಪ್ರಯಾಣಿಕರನ್ನ ದಾಟಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ.